ಮತದಾನ ಮಾಡಿ ಆ ಶಕ್ತಿಯನ್ನ ಜನಪ್ರತಿನಿಧಿ ಮುಖಾಂತರ ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಗ್ರಾಮಕ್ಕೆ ಅಧಿಕಾರವನ್ನು ಕೊಡ್ತೀವಿ ನಾವು. ಈ ಅಧಿಕಾರ ಪಡಿಬೇಕಾದಾಗ ಅವ್ರೇನ್ ಮಾಡ್ತಾರೆ? ನಮ್ಮ ಮನೆಗೆ ಬರ್ತಾರೆ, ಎರಡು ಕೈ ಜೋಡಿಸ್ತಾರೆ, ಸಾಧ್ಯವಾದ್ರೆ ಕಾಲನ್ನು ಬೀಳ್ತಾರೆ. ಅಂದ್ರೆ ಈ ಬಳ್ಳಲ್ಲಿ ಇರ್ತಕ್ಕಂಥ ಶಕ್ತಿ ಪಡೆಯೋದಕ್ಕೆ ಮಾತ್ರ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಈ ತರ ಇರುತ್ತೆ, ನೋಡಿರ ನೀವು? ಇದರ ಅರ್ಥ ಏನು? ಬರಳು ಒಂದೇ, ವಿಧಗಳ ಹಲವಾರು. ಓಟಿನ ಹಕ್ಕು ಕೊಟ್ಟಿದ್ದೇನೆ, ರಾಜನನ್ನ ರಾಣಿಯ ಆಟವನ್ನ ಸೊನ್ನೆ ಮಾಡಿದ್ದೇನೆ. ರಾಜ ರಾಣಿ ಕೂಡ ಮತದಾನನೇ ಮಾಡಬೇಕು. ಈ ದೇಶದಲ್ಲಿ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆನು ತಾನು ಮತದಾನ ಹಕ್ಕು ಪಡಿಬೇಕಾದ್ರೆ 18 ವರ್ಷ ಅವರಿಗೆ ತುಂಬಿದ್ರೆ ಅವರು ಕೂಡ ಈ ದೇಶದ ರಾಜರನ್ನ ಆಯ್ಕೆ ಮಾಡುವಂತ ಹಕ್ಕು ಅಧಿಕಾರವನ್ನ ಹೊಂದಿರ್ತಾರೆ, ಹಕ್ಕು ಅಧಿಕಾರವನ್ನ ಪಡ್ಕೊಂಡಿರ್ತಾರೆ. ಅದನ್ನು ಕೊಟ್ಟಿರೋರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ರಾಜನೂ ಕೊಡ್ಲಿಲ್ಲ, ಯಾವ ರಾಣಿನೂ ಕೊಡ್ಲಿಲ್ಲ, ಯಾವ ನಾವು ಪೂಜಿಸುವಂತ ದೇವ ದೇವತೆಯರು ಕೊಡ್ಲಿಲ್ಲ. ನಮ್ ದುರಂತ, ದೇವ ದೇವತೆಯರಿಂದ ಹೋಗ್ತಾ ಇದೀವಿ ನಾವು, ನಮ್ಗೇನು ಕೊಡ್ಲಿಲ್ಲ, ದೇವ ದೇವತೆಯರು ಏನು ಕೊಡೋದೇ ಇಲ್ಲ. ನಮ್ಮ ದೇಶದ ನಿಜ ಶರಣರು, ನಮ್ಮ ರಾಜ್ಯದ ನಿಜ ಶರಣರು, ಹಲವಾರು ರಾಜರು, ಇದು ಸಂತ ಸಂತ ಮಹನೀಯರೆಲ್ಲ ವಿಷಯ ಹೇಳಿದ್ರು. ಬುದ್ಧ ಬಂದ, ಈ ದೇಶದ ಸತ್ಯವನ್ನು ಸಾರಿದ. ಬುದ್ಧನನ್ನು ಯಾರು ನಂಬಲೇ ಇಲ್ಲ, ಈ ದೇಶದಿಂದಲೇ ಹೊರಟೋಗ್ಬಿಟ್ಟ. ಮೂಲ ಬುದ್ಧನ ನಾಡು ಇದು, ಭಾರತ ದೇಶ ಬುದ್ಧನ ನಾಡು ಅಂತ ಬುದ್ಧನನ್ನು ನಾವು ಯಾರು ನಂಬಲಿಲ್ಲ, ದೇಶದಿಂದ ಬೇರೆ ದೇಶಕ್ಕೆ ಹೋಗ್ಬಿಟ್ಟ. ಬಸವಣ್ಣ ಬಂದ, ಬಸವಣ್ಣನೂ ಅದೇ ಸಾರಿದ. ಎಲ್ಲರೂ ನಾವು ಮನುಷ್ಯರು, ಮಾನವರು, ಒಬ್ಬರನ್ನೊಬ್ಬರು ಪ್ರೀತಿಯಿಂದ ನೋಡ್ಬೇಕು, ಒಬ್ಬರನ್ನೊಬ್ಬರು ವಿಶ್ವಾಸದಿಂದ ಕಾಣ್ಬೇಕು. ನಾವೆಲ್ಲರೂ ಒಂದು, ನಾವೆಲ್ಲರೂ ಹೆಣ್ಣು ಗಂಡು ಎರಡೇ ಜಾತಿ ಇರೋದು, ಜಾತಿ ಇಲ್ಲ. ಎಲ್ಲಿದೆ ಜಾತಿ ಅಂತ ಹೇಳ್ದ ಬಸವಣ್ಣ. ಬಸವಣ್ಣನೂ ನಂಬಲಿಲ್ಲ. ಮೂಲ ಬಸವಣ್ಣನ ಕೊಲ್ಲಿದಂತ ಕೊಲೆ ಪಾತಕರು ನಾವು. ಬಸವಣ್ಣನ ಕೊಲ್ಲಿದಂತ ಕೊಲೆ ಪಾತಕರು ಈ ನಾಡಿನವರು ನಾವು. ನಿಜ ಶರಣ, ಸತ್ಯವನ್ನ ಹೇಳುವಂತಹ ಶರಣ. ಆತನನ್ನು ಆತ ಸಾವು ಬಂದು ಸಾಯಲಿಲ್ಲ ಬಸವಣ್ಣ, ಕೊಲೆ ಮಾಡಿದ್ರು, ಕೊಲೆ ಪಾತಕರು ಕೊಲೆ ಮಾಡಿದ್ರು. ಸತ್ಯ ಬೇಕಾಗಿಲ್ಲ ಈ ನಾಡಿಗೆ, ಸತ್ಯ ತಿಳಿಸುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಬಸವಣ್ಣನವರನ್ನ ಕೊಂದಾಕಿದ್ರು. ತದನಂತರ ಕನಕದಾಸರು ಬಂದರು. ಜಾತಿ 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 ಅಂತ ಯಾಕೆ ಹೊಡೆದಾಡ್ತಿರೋ, ಕುಲ ಕುಲವೆಂದು ಕುಲದ ನೆಲೆಯನ್ನು ನೀನು ಕಂಡಿರೋ ಅಂತ ಹೇಳಿದ್ರು ಕನಕದಾಸರು. ಅವ್ರ ಮಾತನ್ನು ನಾವು ಯಾರು ಕೇಳ್ತಾ ಇಲ್ಲ. ಮತ್ತೆ ಮೇಲೆ ಹೇಳ್ತಾರೆ ಕುರುಬರು, ನಾವೆಲ್ಲ ಮೇಲ್ಜಾತಿಯವರು.
ಎಲ್ಲಿದೆ ಮೇಲೆ ಜಾತಿ? ನೀರಿಗೆ ಜಾತಿ ಇದೆ, ಭೂಮಿಗೆ ಜಾತಿ ಇದೆ, ಗಾಳಿಗೆ ಜಾತಿ ಇದೆ, ನೇಚರ್ಗೆ ಜಾತಿ ಇದೆ? ಇಲ್ಲ. ನಾವೆಲ್ಲ ಸತ್ಯ ತಿಳ್ಕೊಬೇಕಾಗಿದೆ. ಸತ್ಯ ತಿಳ್ಕೊಬೇಕಾದ್ರೆ ನಾವು ವಿದ್ಯೆ ಪಡಿಬೇಕಾಗಿದೆ. ವಿದ್ಯೆಯಿಂದ ನಾವೆಲ್ಲವನ್ನು ಪಡಿಬೇಕಾಗಿದೆ. ನಾವೆಲ್ಲ ಅಕ್ಷರಸ್ಥರಾಗೋಣ. ಅನಕ್ಷರಸ್ಥರಾಗಿದ್ರಿಂದ ನಾವೇನು ತಿಳ್ಕೊಳಕ್ಕಾಗೋದಿಲ್ಲ. ನಾವು ಅಕ್ಷರ ಪಡೆಯೋಣ, ಜ್ಞಾನ ಪಡೆಯೋಣ. ಜ್ಞಾನ ನಾವು ಎಲ್ಲಿವರೆಗೂ ನಮಗೆ ಪಡೆಯೋದಿಲ್ಲ, ಅಲ್ಲಿವರೆಗೂ ನಾವು ಸತ್ಯ ತಿಳ್ಕೊಳಕ್ಕಾಗಲ್ಲ. ನಾವು ಸತ್ಯವಂತರಾಗಬೇಕು ಅಂದ್ರೆ ನಾವು ಅಕ್ಷರದಿಂದ ಜ್ಞಾನವನ್ನು ಪಡಿಬೇಕು. ಆ ಜ್ಞಾನವನ್ನು ನಾವು ಎಲ್ಲಿವರೆಗೂ ಪಡೆಯಲ್ಲ, ಅಲ್ಲಿವರೆಗೂ ನಮ್ಮ ದೇಶದ ಗತಿ ದುರ್ಗತಿ. ನಮ್ಮ ದೇಶದ ಸಂಪತ್ತನ್ನು ನಾವು ಸರಿಯಾಗಿ ಬಳಕೆ ಮಾಡಿದಂದ್ರೆ ಜಗತ್ತಲ್ಲೇ ನಮ್ಮ ಮೇಲು ನೋಟದ ದೇಶದ ಆಗಿರ್ತೈತೆ. ಇಡೀ ಜಗತ್ತಲ್ಲೇ ಅಮೆರಿಕ ನಮ್ಗೆ ಯಾವ ಲೆಕ್ಕ? ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಮಹನೀಯರು ಅಮೆರಿಕದಲ್ಲಿ ಹೋಗಿ ಅಮೆರಿಕಕ್ಕೆ ಸಪೋರ್ಟ್ ಮಾಡ್ಕೊಂಡು, ಯಾಕಂದ್ರೆ ಅವ್ರನ್ನ ಸಾಕೋದಕ್ಕೆ ನಮ್ಮ ದೇಶದಲ್ಲಿ ಸರಿಯಾಗಿ ಬಳಕೆ ಮಾಡ್ತಾ ಇಲ್ಲ. ದೇಶದ ಸರ್ಕಾರ ಕೂಡ ಅವರನ್ನ ಸರಿಯಾಗಿ ಸಾಕ್ತಾ ಇಲ್ಲ. ಹಾಗಾಗಿ ಅವ್ರು ಏನ್ ಮಾಡೋದು, ನಮ್ಮ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳು ಅಮೆರಿಕದಲ್ಲಿ ಕೂಡ ಇದ್ದಾರೆ ಸರ್, ಇದ್ದಾರೆ ಸರ್. ಎಷ್ಟೋ ಜನರು ನಮ್ಮ ದೇಶದವರು ವಿಜ್ಞಾನಿಗಳು ಅಮೆರಿಕ ದೇಶದಲ್ಲಿ ಅದ್ರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಸರಿ ತಪ್ಪನ್ನು ಕರೆಕ್ಟಾಗಿ ನಮ್ಮ ದೇಶದವ್ರು ನಮ್ಮವ್ರು ನಾವು ಕರೆಕ್ಟ್ ಮಾಡ್ಬಿಟ್ರೆ ಅಂದ್ರೆ ಇದೇನು ಜಗತ್ತಲ್ಲಿ ಇದೆಯಲ್ಲ, ನಮ್ದೇ ಟಾಪರ್ ದೇಶ ಆಗುತ್ತೆ. ಅಂತ ದೇಶ ನಮ್ದು. ನಾವು ಏನಾಗ್ಬಿಟ್ಟಿದ್ವಿ ಅಂದ್ರೆ ಮೂಢನಂಬಿಕೆ ತಲೆಯಲ್ಲಿ ಇಟ್ಟುಕೊಂಡು, ಮೌಢ್ಯತೆಯನ್ನ ನಮ್ಮ ಎದೆಯಲ್ಲಿ ಇಟ್ಟುಕೊಂಡು, ದೇವರು ದೇವರು ಅಂತ ದೇವರಲ್ಲೇ ನಾವೆಲ್ಲ ದೇಶದ ಸಂಪತ್ತನ್ನು ಹಾಳು ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ವಿ. ದೇವರ ಹೆಸರಲ್ಲೇ ನಮ್ಮನ್ನೆಲ್ಲರನ್ನು ಮೂರ್ಖರನ್ನು ಮಾಡಿದ್ದಾರೆ. ಆ ಮೂರ್ಖತನದಿಂದ ನಾವು ಇಲ್ಲೇ ಸಾಯ್ತಾ ಇದ್ವಿ. ಅವರು ಮೇಲ್ನೋಟಕ್ಕೆ ಹೋಗ್ತಕ್ಕಂಥ ಒಬ್ಬೊಬ್ಬರು ಏನಿದೆ ಅಂದ್ರೆ 1000 ಕೋಟಿ, 2000 ಕೋಟಿ, 5000 ಕೋಟಿ ರಾಜಕಾರಣಿಗಳು ಆಸ್ತಿ ಮಾಡ್ಕೊಂಡು ಅವರು ರಾಜ ತರ ಹಿಂದಿನ ರಾಜ ಇರ್ತಲ್ಲ ಅದೇ ರೀತಿಯಲ್ಲಿ ಅವ್ರು ಬಾಳ್ತಾ ಇದ್ದಾರೆ. ನಾವ್ ಯಾರೋ ಒಬ್ರು ಅವ್ರ ವಿರೋಧ ನಿಂತಂದ್ರೆ ಅವ್ರು ಮಟಸ್ಟ್ ಮಾಡ್ಬಿಡ್ತಾರೆ, ಸರ್ವಸಾಮಾನ್ಯ ಆಗುತ್ತೆ. ಹಂಗಾಗಿದೆ. ಈ ದಿನದ ಮತದಾನ ಹಕ್ಕು ಏನಿದೆಯಪ್ಪ ಅಂದ್ರೆ ಇದ್ರ ಬಗ್ಗೆ ತಿಳಿಸಲು ಬಯಸ್ತೇನೆ. ಇಷ್ಟೊತ್ತು ಮಾತಾಡಿದ್ದು ನನ್ನ ಒಂದು ಅನಿಸಿಕೆ, ಈ ದೇಶದಲ್ಲಿ ಆಗ್ತಾ ಇರುವಂತ ಒಂದು ದುರ್ಘಟನೆ ಅನಿಸಿಕೆ. ಅದಕ್ಕೆ ನಾವೆಲ್ಲರೂ ಅಕ್ಕ ತಂಗಿ ಅಣ್ಣ ತಮ್ಮ ಪ್ರೀತಿ ವಿಶ್ವಾಸದಿಂದ, ಹೆಣ್ಣು ಗಂಡು ಎರಡೇ ಜಾತಿ ಇರೋದು, ಜಾತಿ ಇಲ್ವೇ ಇಲ್ಲ. ಹಲವಾರು ತಮ್ಮ ತಮ್ಮ ಧರ್ಮ ಬೆಳವಣಿಗೆಗಾಗಿ ಜಾತಿ ಭೂತವನ್ನ, ಜಾತಿ ವಿಷವನ್ನ ಬಿತ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಒತ್ತು ಕೊಡದೆ ಅದನ್ನ ಸತ್ಯಾಂಶ ತಿಳ್ಕೊಂಡು ಮಾನವರಾಗಿ ಬಾಳೋಣ, ಮಾನವೀಯತೆಯಿಂದ ಬಾಳೋಣ. ಎಲ್ಲರ ಹಸಿವಾದ್ರೆ ಅನ್ನ ಮಾತ್ರ ತಿನ್ಬೇಕಾಗತ್ತೆ. ಯಾವ ಧರ್ಮದವರು ಧರ್ಮನ ತಿನ್ನಕ್ಕಾಗಲ್ಲ. ಮಾನವ ಧರ್ಮ ದೊಡ್ಡದು.
ಎಲ್ಲರ ಮೈಯಲ್ಲಿ ಮೂಳೆ, ಮಾಂಸ, ರಕ್ತ, ಚರ್ಮ, ಇದನ್ನ ಬಿಟ್ಟು ಏನಿಲ್ಲ. ಯಾವ ಜಾತಿ ಯಾರಿರಲಿ ಏನೇ ಇರಲಿ, ಅದನ್ನ ನಮ್ಮ ಜಾತಿ ಬೀತ ಬಿತ್ತಿ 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 ನಾವು ಮೇಲೆ, ನಾವು ಮೇಲೆ, ನಾವು ಮೇಲೆ. ಮ್ಯಾಲಿದ್ದ ತೆಳಗಿದ್ದದ್ದು ಯಾಕಪ್ಪ ತಿಂತೀಯಾ? ಜಾತಿವಾದಿನೇ. ಅಷ್ಟೊಂದು ಮ್ಯಾಲಿದ್ದದ್ದು ಮ್ಯಾಲಿದ್ದ ತಿಂದ್ಬಿಡು ನೀನು. ಭೂಮಿ ಮೇಲೆ ಹುಟ್ಟಿದ್ದನ್ನ ತಿನ್ನಕೋಬಾರ್ದ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಗೊಬ್ಬರವನ್ನು ಹಾಕಿ ಬೆಳೆಸಿರ್ತಾರೆ, ಗಲೀಜವನ್ನು ಹಾಕಿ ಬೆಳೆಸಿರ್ತಾರೆ. ಅದು ನೋಡೋದು ಗಲೀಜ, ಅದ್ರದ್ದು ಗೊಬ್ಬರ ಫಲ ಕೊಡುವಂತ ಗೊಬ್ಬರ ಅಂತ. ಮತ್ ಮ್ಯಾಲ್ ಜಾತಿ ಇದ್ದದ್ದು ಗೊಬ್ಬರ ಹಾಕಿ ತಿನ್ನಪ್ಪ ಅಂದ್ರೆ ಮತ್ತೆ ಏನ್ ನೀನು ಗೊಬ್ಬರ ತಿನ್ನಂಗಾಗುತ್ತೆ, ಮ್ಯಾಲ್ ಜಾತಿ ತಿನ್ನಂಗಾಗುತ್ತೆ? ದಯಮಾಡಿ ನಾವೆಲ್ಲ ಜಾತಿ ಜಾತಿ ಅನ್ನೋದನ್ನ ಬಿಟ್ಬಿಡೋಣ, ಮಾನವರಾಗಿ ಬಾಳೋಣ, ಮನುಷ್ಯರಾಗಿ ಬಾಳೋಣ, ಮಾನವೀಯತೆಯಿಂದ ಬಾಳೋಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಓಟಿನ ಹಕ್ಕನ್ನ ಸರಿಯಾಗಿ ಬಾಳ್ಕೋಣ. ಓಟಿನ ಹಕ್ಕು ಏನೇನಪ್ಪ, ನಮ್ಮನ್ನ ಈ ದೇಶದ ಆಸ್ತಿಯನ್ನ ರಕ್ಷಣೆ ಮಾಡುವಂತ ನಾಯಕರನ್ನ ಆಯ್ಕೆ ಮಾಡುವಂತ ಹಕ್ಕು ಕೊಟ್ಟಿದೆ, ನಮಗೆ ರೈಟ್ಸ್ಗಳನ್ನು ಕೊಟ್ಟಿದೆ, ಕೇಳುವಂತ ಹಕ್ಕನ್ನು ಕೊಟ್ಟಿದೆ. ರಾಜ್ಯದಲ್ಲಿ ಕೇಳಬಹುದು, ರಾಷ್ಟ್ರದಲ್ಲಿ ಕೇಳಬಹುದು. ಆ ಹಕ್ಕಿಲ್ಲ ಅಂದ್ರೆ ನಾವೇನು ಮಾತಾಡುವಾಗೆ ಇದ್ದಿಲ್ಲ. MLA ಎದುರುಗಡೆ ನಾವೆಲ್ಲರೂ ತಲೆ ಬಗ್ಸಿ ನಿಂತವ್ರೆ. MLA 5 ವರ್ಷದ ನಂತರ MLA ನಮ್ಮ ಕಾಲ್ ಮರಿ ಬೀಳ್ತಾನೆ. ಯಾಕೆ? ಆವಾಗ ನಮ್ಮ ಶಕ್ತಿ ಬೇಕಾಗಿರ್ತ. ಒಂದು ಸಾರಿ ನಾವು ಮತ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ನಪ್ಪ ಅಂದ್ರೆ ಅವರು ನಮ್ಮ ಮೇಲೆ ಅಧಿಕಾರವನ್ನು ಮಾಡ್ತಾರೆ, ನಮ್ಮ ಆಸ್ತಿಯನ್ನ ಅವರು ಆಳೋದಕ್ಕೆ ಬರ್ತಾರೆ. ನಮ್ಮ ಆಸ್ತಿ ಏನಪ್ಪಾ? ದೇಶನೇ ನಮ್ಮ ಆಸ್ತಿ, ರಾಜ್ಯನೇ ನಮ್ಮ ಆಸ್ತಿ, ಗ್ರಾಮನೇ ನಮ್ಮ ಆಸ್ತಿ. ಆ ಆಸ್ತಿ ಆಳುವ ಹಕ್ಕು ಅಧಿಕಾರ ಕೊಡುವಂತ ಶಕ್ತಿ ಯಾರಿಗಿದೆ? ನಮಗಿದೆ. ಮತದಾರರ ಮುಖಾಂತರ, ಮತದಾನ ಮಾಡುವುದರ ಮುಖಾಂತರ ಆ ಶಕ್ತಿಯನ್ನ ನಾವು ಅವರಿಗೆ ಧಾರೆ ಎರಿತೀವಿ. ಆ ಶಕ್ತಿ ಪಡ್ಕೊಂಡು ಅವರು ಅಧಿಕಾರ ಮಾಡ್ತಾರೆ. ಮತದಾನದ ಶಕ್ತಿ ಯಾತಕ್ಕಾಗಿ ಬೇಕಾಗಿದೆ? ನಮ್ಮನ್ನ ರಕ್ಷಣೆ ಮಾಡ್ಕೊಳಕ್ ಬೇಕಾಗೈತೆ, ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳಕ್ ಬೇಕಾಗೈತೆ, ನಮ್ಮ ರಾಜ್ಯವನ್ನು ರಕ್ಷಣೆ ಮಾಡ್ಕೊಳಕ್ ಬೇಕು, ನಮ್ಮ ಗ್ರಾಮವನ್ನು ಕೂಡ ರಕ್ಷಣೆ ಮಾಡ್ಕೋಬೇಕು. ಮತದಾನ ಹಕ್ಕಿಲ್ಲಪ್ಪ ಅಂದ್ರೆ ಇಲ್ಲೆಲ್ಲ ಏನು ಇಲ್ಲ, ಎಲ್ಲವನ್ನು ಶೂನ್ಯ. ರಾಜ ರಾಜನಾಗಿತ್ತಂದ್ರೆ ರಾಣಿ ಹೊಟ್ಟೆ ರಾಣಿ ಹುಡ್ತಾಳೆ, ರಾಜ ಹುಡ್ತಾನೆ, ಅವ್ರ ಅಧಿಕಾರ ಮತ್ತೆ ಪುನಃ ಚಾಲುವಾಗೋಗುತ್ತೆ. ಈಗ ಆಗ್ತಾ ಇರೋ ದೇಶದಲ್ಲಿ ದೊಂಬೆ ಗಲಾಟೆ, ಹಲವಾರು ದ್ರೋಹಿಗಳು, ದೇಶದ್ರೋಹಿಗಳವರು ಯಾರೋ ಏನೋ ಮಾಡಕ್ ಹೋಗ್ತಾರೆ, ಯಾರಿಗೋ ಯಾರ ಸ್ವಾರ್ಥಕ್ಕೋ ದೊಂಬೆ ಗಲಾಟೆ ಏನ್ ಮಾಡ್ತಾರೆ, ಅದು ಧರ್ಮದ ಗಲಾಟೆ ಏನ್ ಮಾಡ್ತಾರೆ. ಅವರು ದೇಶದ್ರೋಹಿ, ರಾಷ್ಟ್ರದ ದ್ರೋಹಿಗಳವರು. ದೇಶ ಈ ದೇಶ ಏನಂತಲ್ಲ, ಸರ್ವ ಜಾತಿ, ಈ ಜಾತಿ ನಾ ಜಾತಿ ಅಂತ ಹೇಳಕ್ ಇಷ್ಟಪಡಲ್ಲ, ಅವೆಲ್ಲವನ್ನು ಒಳಗೊಂಡಿದೆ. ಜಾತ್ಯತೀತ ರಾಷ್ಟ್ರ ನಮ್ದು. ನಮ್ದು ಒಂದು ಜಾತಿ ಇಲ್ಲ, ಸಾವಿರ ಸಾವಿರಗಳ ಜಾತಿಗಳಿದಾವೆ. ಯಾರ ಹಕ್ಕಾಗದ್ರೆ 1000 ಜಾತಿ ಇದ್ರೆ ಒಂದು ಜಾತಿಯವರಿಗೆ ಹಕ್ಕು ಕೊಟ್ಬಿಡೋಣ ಹಾಗಾದ್ರೆ?
ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಜೈನರಿದ್ದಾರೆ, ಸಿಖ್ರಿದ್ದಾರೆ. ಇವರೆಲ್ಲ ಏನ್ ಮಾಡ್ಬೇಕಾಗತ್ತೆ? ಒಂದ್ ಜಾತಿಯವ್ರಿಗೆ ಜಯ ಕೊಟ್ಬಿಟ್ನಪ್ಪ ಅಂದ್ರೆ ಅವರೇ ಎಲ್ಲ ಅಂದ್ಬಿಟ್ನಂದ್ರೆ ಅವ್ರು ಮಾಡೋದೆಲ್ಲ ಮೂರ್ಖತನ. ನಾವೆಲ್ಲರನ್ನು ಒಳಗೊಂಡು ನಾವೆಲ್ಲರೂ ಸಮಾನತೆಯಿಂದ, ಒಗ್ಗಟ್ಟಿಂದ, ಹೊಂದಾಣಿಕೆಯಿಂದ ಎಲ್ಲರನ್ನು ತಗೊಂಡು ಹೋದಾಗ ನಾವೆಲ್ಲ ಒಂದಾಗುತ್ತೆ. ಇಂದು ನಾವೆಲ್ಲ ಒಂದು ರಾಷ್ಟ್ರಗೀತೆ ಆಡ್ತೀವಿ, ಜನಗಣಮನ ಅಧಿನಾಯಕ ಜನ ಹೇ ಜಯ ಜಯ ಭಾರತ ಜನನಿ ತನುಜಾತೆ ಅಂತ ಆಡ್ತೀವಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲ ಒಂದು ಅಂತ ಹೇಳ್ತೀವಿ. ಬದುಕ್ಬೇಕಾದ್ರೆ ಅವ್ನು ಮುಸ್ಲಿಮ ಕರ್ಕೋಬೇಡ, ಕ್ರಿಶ್ಚಿಯನ್ ಕರ್ಕೋಬೇಡ, ಹೋಗ್ಲಿ ಧರ್ಮ ಬಿಡೋಣ. ಹಿಂದೂಗಳಲ್ಲಿ ಯಾವ್ದು ಅದರಲ್ಲಿ ಮತ್ತೆ ಒಳಪಂಗಡ ಜಾತಿಗಳು. ಹಿಂದೂ ಅಂತ ನಾವೆಲ್ಲ ಒಂದಂತಿ, ಸಪೋರ್ಟಿಗೆ ಹಿಂದೂ ಒಂದು, ಅದರೊಳಗಡೆ ಮತ್ತೆ ಒಳ ವಲಸೆ ಜಾತಿಗಳು. ಆ ವಲಸೆ ಜಾತಿಯ ವಿಷಯವನ್ನ ಯಾಕೆ ತಗೊಳ್ತೀರಪ್ಪ? ವಲಸೆ ಜಾತಿ ಏನಾದ್ರು ಹುಟ್ಟಿದ್ರೆ ಆ ವಲಸೆಗಿನ್ನು ಒಳಗೆ ಹುಟ್ಟಿದವರಾಗಿ ತಿಳ್ಕೊತೀರಿ ನೀವು. ಕೀಳು ಜಾತಿಯವರಿಂದ ಏನು ತಿನ್ಬಾರ್ದು. ಒಂದ್ ವೇಳೆ ಇಂಥ ಜಾತಿ ವಿಷ ಬೀಜ ಬೇಕು ಅಂತ ಜಾತಿವಾದಿಗಳೇನಾದ್ರು ಕೀಳು ಕೀಳು ಅನ್ನುವಂಥವ್ರು ಕೀಳು ಜಾತಿಯವ್ರದ್ದು ಏನಾದ್ರು ತಿಂದ್ರೆ ಅವ್ರಿಗೆ ಹುಟ್ಟಿದವರು ಅಂತ ನೀವು ತಿಳ್ಕೊಳ್ಳಿ. ನಾವ್ ಹೇಳ್ತೀವಿ, ನಾವು ಆ ರೀತಿ ಹೇಳಕ್ ತಯಾರಿಲ್ಲ. ಬಟ್ ನೀವು ಜಾತಿ ವಿಷ ಬೀಜ ಬಿತ್ತೋದ್ರ ಮುಖಾಂತರ ನೀವು ಕೇಳಿದ ಪ್ರಶ್ನೆಗೆ ನಮ್ಮ ಉತ್ತರ ಅದೇ. ಅಷ್ಟೊಂದು ಜಾತಿ ವಿಷ ಬೀಜ ಬಿತ್ತುವಂಥವ್ರು ಮೇಲೆ ಜಾತಿಯಾಗಿ ಇರುವಂಥವ್ರು ಮೇಲೆನ ಹುಟ್ಟಿದವ್ರು ಮೇಲೆ ಎಲ್ಲ ತಗೊಂಡ್ಬಿಡ್ಬೇಕು. ಭೂಮಿ ಮೇಲೆ ಬೆಳೆದಿದ್ದನ್ನೇನು ತಗೋಬಾರ್ದು. ಭೂಮಿ ಮೇಲೆ ಸರ್ವ ಜಾತಿಗಳು, ಸರ್ವ ಜನಗಳು, ಭೂಮಿ, ಕ್ರಿಮಿ, ಕೀಟ ಎಲ್ಲ ಬದುಕಿರ್ತಾವೆ. ಅವಕ್ಕೆಲ್ಲ ಹಕ್ಕಿದೆ ಭೂಮಿ ಮೇಲೆ. ನಾವೆಲ್ಲ ಒಂದು ಅನ್ನೋರು ಭೂಮಿ ಮೇಲೆ ಎಲ್ಲ ಹಕ್ಕಿದೆ. ನಮ್ಮೇಲೆ ಅನ್ನೋರಿಗೆ ಭೂಮಿ ಮೇಲೆ ಹಕ್ಕಿಲ್ಲ. ಅವ್ರು ಪ್ರತ್ಯೇಕವಾಗಿ ಭೂಮಿ ಮಾಡ್ಕೊಂಬಿಡ್ಲಿ, ಪ್ರತ್ಯೇಕವಾಗಿ ಆಕಾಶ ಮಾಡ್ಕೊಂಬಿಡ್ಲಿ, ಪ್ರತ್ಯೇಕವಾಗಿ ಎಲ್ಲವನ್ನು ಮಾಡ್ಕೊಂಬಿಡ್ಲಿ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಎಷ್ಟು ನೆನೆಸಿದರೂ ಕಡಿಮೆನೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಆಸ್ತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯೊಬ್ಬ ಮಾನವರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಕೇಂದ್ರ ಮಂತ್ರಿ ಆಗಿರ್ತಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಣು ಮಕ್ಕಳಿಗೆ ಹಕ್ಕು ಅಧಿಕಾರ ಕೊಡಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಬರ್ತಾರೆ. ಈ ಗ್ರಾಮ ಪಂಚಾಯತಿ ರಾಜೀನಾಮೆ ಕೊಡೋದಂದ್ರೆ ಏಯ್ ನಾನು 2 ಲಕ್ಷ ಖರ್ಚು ಮಾಡಿನೋ ಅಂತ ಹೇಳ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಓನ್ಲಿ ಒಬ್ಬ ಗ್ರಾಮದ ಮೆಂಬರ್ ಆಗಿರೋ ರಾಜೀನಾಮೆ ಕೊಡಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಂದ್ರ ಕಾನೂನು ಮಂತ್ರಿ. ಯಾವುದಕ್ಕಾಗಿ? ಹಿಂದೂ ಕೋಡ್ ಬಿಲ್, ಹೆಣ್ಣು ಮಕ್ಕಳಿಗೂ ಕೂಡ ಅಧಿಕಾರ ಹಕ್ಕು ಕೊಡಬೇಕು, ಹೆಣ್ಮಕ್ಳಿಗೂ ಕೂಡ ನೌಕರಿ ಮಾಡೋ ಹಕ್ಕು ಕೊಡಬೇಕು, ಹೆಣ್ಮಕ್ಳಿಗೆ ಕೂಡ ಟೀಚರ್ ಆಗೋ ಹಕ್ಕು ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಕೂಡ ದೇಶ ಕಾಯುವಂತ ಸೈನಿಕರ ಹಕ್ಕು ಕೊಡಬೇಕು. ಇದನ್ನ ಕೇಳಿದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ನಮ್ಮ ದೇಶದ ಹಲವಾರು ನಾಯಕರಿದ್ದಾರೆ, ರಾಷ್ಟ್ರ ನಾಯಕರಿದ್ದಾರೆ, ಎಲ್ಲ ಇದ್ದಾರೆ. ಅವ್ರೇನು ಹೇಳಿದ್ರು, ಏ ಯಾಕೆ ಬೇಕು ಬಿಡು, ಹೆಣ್ಮಕ್ಳಿಗೆಲ್ಲ ಕೊಟ್ಟರೆ ಹೆಣ್ಮಕ್ಳು ಎಲ್ಲಿರ್ಲಿ ಅಂದ್ರೆ ಮನೆ ಮುಸುರಿ ತೊಳೆ ದಬರಿ ಮುಂದಿರ್ಲಿ, ಅಡಿಗೆ ಮಾಡಕ್ ಕೋಣೆ ಮುಂದ್ ಒಳಗಿರ್ಲಿ, ಅವ್ರು ನಮಗೆ ಸರಿಯಾಗಿ ರುಚಿ ರುಚಿಯಾಗಿ ಬಳಸಿ ಹಾಕಿದ್ರೆ ಸಾಕು, ಅದರ ಜೊತೆ ಜೊತೆಗೆ ನಮಗೆ ಮಕ್ಕಳನ್ನ ಎತ್ತೆತ್ತಿ ಕೊಟ್ರೆ ಸಾಕು, ಅವ್ರಿಗೆ ಯಾಕೆ ಅಷ್ಟೊಂದು ಹಕ್ಕು ಅಧಿಕಾರ ಕೊಡ್ಬೇಕು ಅಂತ ಕೇಳಿದ್ರು ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರು. ತಪ್ಪು, ನಿಮ್ಮ ನಿರ್ಧಾರ ತಪ್ಪು. ಈ ಭೂಮಿ ಮೇಲೆ ಜನ್ಮ ತಾಳಿದಂತ ಪ್ರತಿಯೊಬ್ಬ ಮನುಷ್ಯನು ಕೂಡ ಈ ಭೂಮಿ ಮೇಲೆ ಹಕ್ಕು, ಬದುಕುವ ಹಕ್ಕು ಇದೆ, ಬಾಳುವ ಹಕ್ಕು ಇದೆ ಅನ್ನೋದನ್ನ ಇಡೀ ವಿಶ್ವಕ್ಕೆ ಸಾರಿದಂತ ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರು ಈ ಭೂಮಿ ಮೇಲೆ ಈ ದೇಶದಲ್ಲಿ ಹುಟ್ಟದೆ ಹೋಗಿದ್ರೆ ನಮ್ ಗತಿ ಏನಿತ್ತಂದ್ರೆ, ಪಕ್ಷಿ ಪ್ರಾಣಿ ಏನದವಲ್ಲ ಇವಕ್ಕಾದ್ರೂ ತಮ್ಮ ರೆಕ್ಕೆ ಇದೆ, ಸ್ವತಂತ್ರವಾಗಿ ಇಲ್ಲಿ ಹುಷ್ ಅಂದ್ರೆ ಇನ್ನೊಂದು ಮರಕ್ಕೆ ಆರಾಮ ಸ್ವತಂತ್ರವಾಗಿ ಆರೋಗಿ ಕೊಂಡುವಂತ ಶಕ್ತಿ ಇದೆ. ನಮ್ಗೆ ಆರೋ ಶಕ್ತಿನೇ ಇರ್ಲಿಲ್ಲ. ಇಲ್ಲ, ಒದ್ರ ಒದಿಸ್ಕೋಬೇಕು, ಗುದ್ದಿದ್ರ ಗುದ್ದಿಸ್ಕೋಬೇಕು, ಚೀಮಾರಿ ಹಾಕಿದ್ರೆ ಹಾಕ್ಸ್ಕೋಬೇಕು, ಅನ್ನ ಇಲ್ದೇವೆ ಕೊಳೆ ಹಾಕಿದ್ರೆ ಸಾಯ್ಬೇಕು. ಎಷ್ಟೋ ಜನರು ಅಸ್ಥಿ ಪಂಜರವಾಗಿ ನಾಲ್ಕು ಗೋಡೆ ಮಧ್ಯದಲ್ಲಿ ಹಾಕಿ ಅಸ್ಥಿ ಪಂಜರ ಮಾಡಿ ಕೊಲ್ಲಿದ್ದು ಬಿಟ್ರೆ ಎಷ್ಟೋ ಜನರನ್ನ. ನಿಮ್ಮ ಪಾಠದಲ್ಲಿ ಕೂಡ ಹಲವಾರು ಪಾಠಗಳಲ್ಲಿ ಹಲವಾರು ವಿಚಾರಗಳನ್ನ ಬಂದಿ ಮಾಡಿ ಹಾಕಿದ್ನಪ್ಪ ಅಂದ್ರೆ, ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಅನ್ನ ನೀರು ಏನು ಕೊಡದೆ ಅದರೊಳಗಡೆ ಹಾಕಿ ಅವರು ಸ್ವತಃ ಸತ್ತು ಅಸ್ಥಿ ಪಂಜರವಾಗಿ ಅವ್ರ ಮಹಾಂತ ಮೂಳೆ ಎಲ್ಲ ಬೆಂದು ಹೋದ್ಮೇಲೆ ಅವ್ರ ಮೂಳೆ ತೆಗೆದು ಹೊರಗಡೆ ಹಾಕಿರುವಂತ ಎಷ್ಟೋ ಲಕ್ಷ ಲಕ್ಷ ಉದಾಹರಣೆಗಳು ಈ ದೇಶದಲ್ಲಿ ನಡೆದಿದೆ. ಅದು ಮುಂದೆ ನಡೆದೇ ಇರತಕ್ಕಂತ ಹಕ್ಕು ಅಧಿಕಾರ ಕೊಟ್ಟವ್ರು ಯಾರಪ್ಪ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಜನಸಾಮಾನ್ಯರಿಗಾಗಿ ಹೋರಾಡಿದ್ರು, ಜನಸಾಮಾನ್ಯರಿಗಾಗಿ ಅಧಿಕಾರ ಬರೆದ್ರು, ಸಂವಿಧಾನ ಬರೆದ್ರು, ಜನಸಾಮಾನ್ಯರಿಗಾಗಿ ಇಲ್ಲ, ತನಗಾಗಿ ಏನಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶವನ್ನ ಆಗಲಿ, ಈ ಜಗತ್ತನ್ನ ಅಗಲಿ ಹೋದಾಗ ಅವರಿಗೆ ಗೌರವ ಕೊಡೋದು ಕೂಡ ನಮ್ಮ ದೇಶ ಸರಿಯಾಗಿ ಸ್ಪಂದನೆ ಮಾಡಲಿಲ್ಲ.